ಯಾವ ಸರ್ಕಾರದಲ್ಲಿ ಬಡವರಿಗೆ ಅನುಕೂಲ ಆಗ್ತಕ್ಕಂಥದನ್ನ ನೀವು ಟಿವಿ ಮುಖಾಂತರ ಅಲ್ಲ, ಕಾನೂನಿನಲ್ಲಿ ಬಂದಿದೆಯೋ ಇಲ್ಲೋ ರಿಸರ್ಚ್ ಮಾಡಿ ಓದ್ಬೇಕು. ಯಾಕಂದ್ರೆ ಇವತ್ತು ರಿಸರ್ಚ್ನಲ್ಲಿ ನಿಮ್ಗೆ ಗೂಗಲ್ನಲ್ಲಿ ಬಂದಿರತಕ್ಕಂಥದ್ದು, ಇಂಟರ್ನೆಟ್ ಬಂದಿರತಕ್ಕಂಥದ್ದು ಎಲ್ಲ ಸರಿಯಲ್ಲ. ಅದಕ್ಕೆ ಸ್ವಲ್ಪ ಆಳವಾದಂಥ ಅಧ್ಯಯನ ಮಾಡಬೇಕು. ಬಹಳ ಹತ್ರದಿಂದ ಇವನ್ನೆಲ್ಲ ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಿಮಗೊಂದು ಡಿಸಿಷನ್ ತೊಗೊಳಕ್ ಬರ್ತದೆ. ಇವತ್ತೇನೋ ಸಂತೋಷ್ ಲಾಡ್ ಬಂದಿದ್ದಾನೆ, ಈ ಕಾರ್ಯಕ್ರಮ ಮಾಡಿದಾನೆ, ಸಂತೋಷ್ ಲಾಡ್ ಒಳ್ಳೇನಂತ ನೀವು ಸರ್ಟಿಫೈ ಮಾಡಕ್ ಬರಲ್ಲ. ಏನ್ ಮಾಡ್ತಾ ಇದೆ ಯಾವ ಸರ್ಕಾರ, ಯಾವ ರಾಜಕಾರಣಿ ಏನ್ ಮಾಡ್ತದೆ, because ನೀವೇನು ಮಾಡಿದ್ರು ಕೂಡ ಲಾಸ್ಟಿಗೆ ಸರ್ಕಾರ ರಾಜಕೀಯ ಬೇಕೇ ಬೇಕಾಗತ್ತೆ ನಿಮಗೆ. Without government we can't run. You have to make change for yourself first. ನೀವಾಗಿ change ಆದ್ರೆ ಅದೇ ರೀತಿಯಾದಂಥ ಸಮಾಜ ಆಗತ್ತೆ. ನೀವು ಇದೇ ಸಮಾಜದಲ್ಲಿದ್ದು you don't want to contribute anything, you want to be lazy, you want to put all the blame on the somebody else in the system, then wait me, system ಹಿಂಗೆ ಕಂಟಿನ್ಯೂ ಆಗುತ್ತೆ, ಅದ್ರಾಗೇನು ದೊಡ್ಡದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾ ಇದ್ರು, if you don't have courage to stand and fight for yourself or you cannot raise a voice, then at least support somebody who is doing it ಅಂತ. ಅಂದ್ರೆ ನಿಮಗೆ ಆ ಧೈರ್ಯ ಇಲ್ಲ, ಯಾರು ನಿಮಗೆ ಆವಾಜ್ ಎತ್ತಿ ನಿಮಗೆ ಮಾತನಾಡ್ತಕ್ಕಂಥ ಧೈರ್ಯ ಇಲ್ಲ, ಸ್ಥೈರ್ಯ ಇಲ್ಲ ಅಂತಂದ್ರೆ ಬೇರೆ ಯಾರನ್ನ ಮಾಡ್ತಿದ್ರೆ ಅವರಿಗೆ ಸಪೋರ್ಟ್ ಮಾಡ್ರಿ. ನೀವೆಲ್ಲರೂ ಏನೋ ಬಹಳ ಬಂದು ವಿರುದ್ಧ ಮಾತನಾಡ್ಬೇಕಂತಲ್ಲ, ಬಹಳ ವಿಚಾರವಾದಂತ ವಿಚಾರಗಳು ನೀವು ಅರ್ಥ ಮಾಡ್ಕೋಬೇಕು. ಈ ಒಂದು ಸಂಕೀರ್ಣದಲ್ಲಿ ನೀವು ಅರ್ಥ ಮಾಡ್ಕೊಂಡಿದ್ದೀರ ಅಂತ ನಾನು ಭಾವಿಸ್ತಾ ಇದ್ದೀನಿ.